ಅಪ್ಪ, ಒಂದು ಕೊಕ್ಕೆ ಸರಿ ಮಾಡುವ ವಿಡಿಯೋ ಮಾಡುದಾ?
ಕೊಕ್ಕೆಯ
ಸರಿ ಮಾಡುವ ವಿಡಿಯೋ.
ಹಾ, ಮಾಡುವ ನಾವೆಂತ. ಗೊಂತಿಲ್ಲದಕ್ಕೆ ಗೊಂತಾತು, ಇಲ್ಲದ್ರೆ ಕಂಡಂಗಾತು. ಈಗ ಒಟ್ಟಾರೆ ಕೆಲಸದ ಮೇಲೆ ಕೆಲಸ ಆಗಿ. ಹರೇ ರಾಮ. ನಮಸ್ಕಾರ ಇದ್ದು ಬನ್ನಿ. ಈ ವರ್ಷ ನಾ ಮದ್ದು ಬಿಟ್ಟು ಆತು, ಹೇಳಿ ಸುಖ ಇಲ್ಲ. ಹೇಳಿದರೆ ಈ ಬಾಳಂತಿಯ ಹಾಸಿಗೆ ಹೇಳಿ ಒಂದು ಹೇಳುವ ಕ್ರಮ ಇದ್ದು, ಬಾಳಂತಿಯ ಹಾಸಿಗೆ ಹೇಳಿದರೆ ಈ ಹೆತ್ತವು ಮನಗಿದ ಹಾಸಿಗೆ ಒಂದು 40 ದಿನ ಮಡಸಲೇ ಇಲ್ಲ. ಮತ್ತೆ ಮಡಸಿಕ್ಕಿ ಅಂದರೆ ಈ ದೇವಸ್ಥಾನಕ್ಕೆ ಹೋಗಿಕ್ಕಿ ಬಪ್ಪದು ಹಾಸಿಗೆ ಮಡಿಸಿದ್ದೋಳಿ. ಹಾಗಾಗಿ ಈ ವರ್ಷ ಮದ್ದು ಇಡುವ ಕತೆ. ಇದರ ಮೈಪು ಬಂಪುನ ಬಿಡಿಸಿದ್ದದರ ಸುರುಟಿ ಮಡಿಗೆ ಆಯ್ದಿಲ್ಲ, ಮಡಗಲೇ ಹಿಡಿಯ. ಯಾಕಂದ್ರೆ ಮದ್ದು ಬಿಟ್ಟು ತಲೆ ಎತ್ತಿದ್ದಿಲ್ಲ, ತಲೆ ಎತ್ತಿಯಪ್ಪ ಎರಡನೇ ವಾಯ್ದೆ ಆಯ್ತು. ಹೇಳಿದ್ರೆ ಮಳೆ ಬಿಟ್ಟಿದಿಲ್ಲ ಇದ. ಹಾಗೆ ಇದು ಈ ಕೊಕ್ಕೆ ಇದ್ದನ್ನೇ ಮದ್ದು ಬಿಟ್ಟ ಮತ್ತೆ ಲಾಯಕ ಡೀಸೆಲ್ನ ಪಸೆ ಮಾಡಿ ಲಾಯಕ ಉದ್ದಿ ಕಪ್ಪು ಕಪ್ಪು ಮಾಡಿ ಮಡಗಿಕ್ಕು. ಇಲ್ಲೆಲ್ಲಿ ಆದರೆ ಮದ್ದು ಹಿಡಿದ್ರೆ ಮತ್ತೆ ಅದು ಒಳ ಹೆರ ಸರಿಯಾಗಿ ಹೋಗ್ತಿಲ್ಲ. ಇದ ಹಿಂಗೆ ಲಾಯಕ ಉದ್ದಿಕ್ಕಿ ಒಂದೊಂದರ ನಿಜ ಹತ್ತಿರ ಬನ್ನಿ ಹೇಳ್ತೇನೆ. ಇದ ಡೀಸೆಲ್, ಇದ ಚೂರು ಹಿಂಗೆ ಡೀಸೆಲ್ ಎರೆದು ಎಲ್ಲ ಅದರ ಜಾಯಿಂಟ್ ಹೋಗಿ ಎಕ್ಕಲ್ಲದ ಹಿಂಗೆ ಇದು ಮಾಡಿ ಲಾಯಕ ಹಲ್ಲು ತಿಕ್ಕುತ್ತಂಗೆ ಹಿಕ್ಕಿಕ್ಕು. ಇಲ್ಲೆಲ್ಲಿ ಆದರೆ ಅದು ಅಲ್ಲಿಗೆ ಒಣಗಿ ಹಿಡಿದರೆ ಸ್ಕ್ರೂಗ ಬಿಡಿಸಲೇ ಬತ್ತಿಲ್ಲ, ಮತ್ತೆ ಪೀಂಕಸಲೇ ಬತ್ತಿಲ್ಲ. ಹಿಂಗೆ ಸಲೀಸಾಗಿ ಬರೆಕೋಳಿ ಆದರೆ ಯಾಕೆ ಹಿಂಗೆ ಡೀಸೆಲ್ ಲಾಯಕ ಪಸೆ ಮಾಡಿ ಮದ್ದಿನ ಅಂಶ ಪೂರ ಹೋಯ್ಕು. ಈಗ ಕೊಡಿಯನ್ನ ಎರಡು ಮೂರು ಪೈಪಿಗೆ ತುಂಬ ಮದ್ದು ಹಿಡಿತು, ಕಡೆಯಣದಕ್ಕಷ್ಟು ಹಿಡಿತಿಲ್ಲ. ಅಂಬಾಗ ಒಂದೇ ದಿನ ನಿಂಗೆ ಬಲಾತ್ಕಾರ ಮಾಡಿಕೊಳ್ಳಿಲ್ಲ, ಒಂದು ದಿನ ಹಿಂಗೆ ಕಿಟ್ಟಿ ಲಾಯಕ ತೆಗೆದು ಮರದಿನ ಎರಡನೇ ಪಸೆ ಮಾಡಿ ಎರಡು ಸರ್ತಿ ಮಾಡಿದರೆ ಸಾಕು. ಮತ್ತೆ ಲಾಯಕ ನೀರಲ್ಲಿ ತೊಳೆದು ಮಡಗಬೇಕಾತು. ಹೇಳಿದರೆ ಡೀಸೆಲ್ನ ಪಸೆ ಇದ್ದರೆ ಇದರಲ್ಲಿ ಕಾರ್ಬನಿಂಗ್ ಅಂತ ಅವತ್ತು ಗೊತ್ತಿಲ್ಲ. ಈ ಪ್ಲಾಸ್ಟಿಕ್ ಎಲ್ಲ ಸಣ್ಣಕ್ಕೆ ಚಿಮ್ನೆಯಲ್ಲಿ ಪೆಟ್ರೋಲ್ಲಿ ತೊಳೆದು ಹೋಗಡಿ ಬೇಗ ಪ್ಲಾಸ್ಟಿಕ್ ಹಾಳಾಗುತ್ತು. ಡೀಸೆಲ್ಲಿ ತೊಳೆದರೆ ರಜಾ ತೊಂದರೆ ಇಲ್ಲದಂಗೆ ಆಗುತ್ತು. ಅದರ ಲಾಯಕ ಉದ್ದಿ ಮಡಗದರೆ ಹಿಂಗೆ ಇದು ಬೇಕಾದಂಗೆ ಬಿಡಿಸಲೇ ಬತ್ತಿಲ್ಲ. ಈಗ ಹಿಂಗೆ ಹಾಕಿಪ್ಪ ಹೋಯ್ತು ಲಾಯಕ. ಮತ್ತೆ ಜಾಮ್ ಆದರೆ ಬಿಡಿಸಲೇ ಪ್ರಾಣಕ್ಕೆ ಬತ್ತು. ಒಂದು ವೇಳೆ ಹಿಂಗೆ ಜಾಮ ತೋಳಿ ಮಡಿಗಿ ಕುತ್ತ ಮಡಿಗಿ ಇಲ್ಲಿಗೆ ಡೀಸೆಲ್ ಬಿಟ್ಟು ಮರದಿನ ಸರಿ ಮಾಡಿ ಬತ್ತೋಳಿ ಅದರ ಟೈಟ್ ಮಾಡಿ ಒಳ ಹೆರ ಹಿಂಗೆ ಹಾಕಿದ ಕೂಡಲೇ ಇದರ ಲಾಯಕ ಕಪ್ಪಾಗಿ ಬತ್ತಿದ. ಕಪ್ಪು ಹೇಳಿದರೆ.
ಅಪ್ಪ, ಈಗ ಹೆಂಗುದು ಕೊಕ್ಕೆ ಬಿಡಿಸಿ ಆತಲ್ಲ? ಅಲ್ಲಿ ಹಲಸಿನ ಮರಲ್ಲಿ ಒಂದು ನಾಲ್ಕೈದು ಹಲಸಿನ ಹಣ್ಣಿದ್ದು.
ಇದ್ದ.
ಅಲ್ಲಿ ಒಂದು ಎರಡು ಮೂರು ಎಕ್ಕುಗು ಅರ ಕೊಯ್ದಿಗೆಪ್ಪನ.
ಕೊಯ್ಕಿ ಬಪ್ಪ ಅದು ಎಕ್ಕುಗ, ಅದು ಮೇಗೆ ಇದ್ದು ಅದೆಂಗಳದೊಂದು ಆಟಿ ಬಕ್ಕೇಳಿ ಮುಗುದಿಲ್ಲ ಮೇಗೆ ಅದು ಹಣ್ಣಪ್ಪಗ ಉದುರುತ್ತು. ಇವಂಗೆ ಗಡಿಬಿಡಿ.
ಉದುರಿಯಪ್ಪಗ ಹಾಳಪ್ಪ ಅಲ್ಲ ಅದು.
ಉಳ್ದಿದ್ರೆ ಹಾಳಾಗುತ್ತಿಲ್ಲ, 2 ದಿನ ಕಲಿಕೆ ತಿಂಬಲಾಗುತ್ತು ಬಂಗ ಒಪ್ಪ ಎಂತಗೆ ಬೇಕಾದ್ರೆ ಕೊಯ್ಯುವ.
ಕೆಳದಿಗೆ ಬರ ಕೊಯ್ಯುವ.
ಹಾಕು.
ಕೊಕ್ಕೆ ಬೇಕು ಅದಕ್ಕೆ.
ಅದೇ.
ಮತ್ತೆ ಪಂಪನ್ನು ಹಾಗೆ ಮೋಟುಗಳೆಲ್ಲ ಲಾಯ್ಕೆ ತೊಳೆದು ಸ್ಟಾರ್ಟ್ ಮಾಡಿಕ್ಕಿ ಪೆಟ್ರೋಲಿಂದ ಬಂದ್ ಮಾಡಿಕ್ಕಿ ಆಫ್ ಮಾಡಿ. ಪೆಟ್ರೋಲ್ ಕಟ್ಕೊಂಡಿದೆ ಕೋಳಿ ಓನಿಲಿ ಇದ್ದರೆ ಪೆಟ್ರೋಲ್ ಖಾಲಿಯಪ್ಪ ಅದರಷ್ಟಕ್ಕೆ ನಿಲ್ಲುತ್ತಿಲ್ಲ. ಹಾಗೆ ಮಾಡಿ ಲಾಯ್ಕೆ ಉದ್ದಿ ಮಾಡಕ್ಕಿಲ್ಲ. ಇಲ್ಲದಿದ್ದರೆ ಬಪ್ಪರ್ ಚಕ್ರಪ್ಪ ಕುಂಬಾಗಿ ಎಂಥದ್ದು ಇರ ಇದರಲ್ಲಿ ಜಾಗ್ರತೆ ಮಾಡಕಪ್ಪ. ಇನ್ನು ಈ ವರ್ಷ ಬಿಡಿಸಲಿಲ್ಲ, ಬೇಸಗೆಯಲ್ಲಿ ಮತ್ತೆ ಬಿಡಲಿಲ್ಲ ಅದು ಮಳೆಕಾಲಲ್ಲಿ. ಈ ವರ್ಷ ಒಟ್ಟು ಮೈಲು ತೂರ್ಣ ಬಿಟ್ಟರೆ 4 ಶಕ್ತಿ ಆಯ್ತು ಅಸಲಾಗ. ಆದರೆ ರೋಗ ಬಂತು, ಸುಮಾರು ಮರಂಗ ಹೋತದ, ಎಲ್ಲ ಹಳದಿ ಹಳದಿ ಆಗೊಂಡು ಊರಿಂಗೆ ಬಂದದ್ದು, ತೆಂಗಿನ ಮರಕ್ಕೂ ಬಂದು ಒಳ್ಳೆ ರೋಗ. ಇಲ್ಲ, ಹಲಸಿನಕಾಯಿ ಕೊಯ್ಯಕಲ್ಲ, ಹಲಸಿನಕಾಯಿ ಕೊಯ್ಯಕರ ಕೊಯ್ಯುವ, ಅದಕ್ಕೆ ಎಂತ ಆಯ್ತು ಮಾಡಿ ಮಾಡಬೇಕು. ಕತ್ತಿ ಕೆಲವತ್ತಿ ಪಿಂಕಿ ಬೀಳ್ತು, ಜಾಗ್ರತೆ ಬೇಕು. ನಮಗ ಹಿಂಗೆ ತಂದು ಕೊಕ್ಕೆ ಇದ್ದರೆ ಹಲಸಿನ ಮರಕ್ಕೆ ಹತ್ತೆ ಕೋಳಿಲ್ಲ. ಬನ್ನಿ ಹೋಪ, ಕೆರೆ ತೋಟ ಎಲ್ಲ ನೋಡಿ ಹೋಪ, ಹಲಸಿನ ಮರ ನೋಡು. ಒಂದು ಒಯ್ಲಿದ್ದು ಅದು ಸಿಕ್ಕುದು, ಅದರಿಂದ ಮೇಲಿಪ್ಪ ಈ ಕೊಕ್ಕಗೆ ಸಿಕ್ಕದು ಎಡಕ್ಕಿಲಿದ್ದು ಹೋದಲ್ಲೆಗಿ ಮೂರಿದ್ದು ಮೇಗೆ ಅದು ಬಿದ್ದರೆ ಸಿಕ್ಕುವಷ್ಟು. ಇದೊಂದು ಕೊಯ್ಯಲಿಡಿಗು ಏಣಿಗೆ ಸಿಕ್ಕುತ್ತಂಗೆ ಇದ್ದದು. ಅದು ಮೊನ್ನೆ ಇಳಿಸೆಲ್ಲ ಹೇಳ್ತಾರೆ ಬಾಕಿದ್ದೆಲ್ಲ ಎಲ್ಲ ಕೊಯ್ಯಲಿಡಿ ಅದು ಹಣ್ಣಪ್ಪಗ ಬೀಳ್ತು. ಈ ಮರದ ಸ್ಪೆಷಲ್ ಎಂತರ ಹೇಳಿದರೆ, ಎಲ್ಲ ಮರಲ್ಲಿ ಹಲಸಿನಕಾಯಿ ಅಪ್ಪಗ ಹಲಸಿನಕಾಯಿ ಅದು ಹಾಗೆ ಬೆಳೆದ ಕೋಮ ಸ್ಥಿತಿಲಿ ಮಳೆಕಾಲ ಬಂದ ಮತ್ತೆ ಬೆಳೆಯುವುದು. ಆಟಿ ಬಕ್ಕೇಳಿ ಹೆಸರು, ಮಾವು ಬಕ್ಕೇಳಿ ಇದ್ದು ಮಾವಿನ ಹಣ್ಣಿನಂಗೆ ಹಣ್ಣಪ್ಪಗ ಬೀಳುತ್ತು. ಬಿದ್ದ ಮತ್ತೆ ಕೊಂಡು ಹಂದಿ ಇದ್ದರೆ ಸಿಕ್ಕ, ಹಂದಿ ತಿಂದಿಲ್ಲ ಬಿದ್ದ ಹಣ್ಣು ನಾವೇ ಸಿಕ್ಕುತ್ತು. 2 ದಿನ ಕರದಿಕ್ಕೆ ಒಳ್ಳೆ ಒಳ್ಳೆ ಹಣ್ಣು, ಬಿದ್ದ ದಿನ ಅರೆ ಹಣ್ಣಿನಂಗೆ ಇರ್ತು. ತೊಟ್ಟು ಮೊದಲು ಹಣ್ಣಪ್ಪದು, ಮತ್ತೆ ಹಲಸಿನ ಹಣ್ಣು ಹಪ್ಪದು. ಕೊಳತ್ತಿಲ್ಲ, ಕೊಳತರೆ ಹೆರಂದಲೇ ಕೊಳಕೊಂಡು ಹೋಗ್ಪದು. ಹಣ್ಣು ಹೆಚ್ಚಾದರೆ ಹುಳು ಆಗುತ್ತಿಲ್ಲ. ಆಟಿ ಬಕ್ಕೇಳಿ ಹೆಸರು, ಭಾರಿ ವಿಶೇಷದ ಮರ. ಕೆಲವು ಜನ ಇದರ ಕಸಿಗಟ್ಟಲೆ ಇದರ ಬಡ್ಡು ತಕೊಂಡು ಹೋಗಿದೆವು, ಸಸಿ ಆಯ್ದಿಲ್ಲೇ ಗೊತ್ತಿಲ್ಲ.
ಈ ಹಲಸಿನಕಾಯಿಗೆ ಅಸಲೆಷ್ಟಿದ್ದು? ಹಳೇ ಮರ. ಎಲ್ಲರೂ ಬಂದು ಹೇಳುದು ಕೊಳೆ ರೋಗ ಬಪ್ಪದು ಈ ಹಲಸಿನ ಮರ ಅಂದಾಳಿ. ಹಣ್ಣು ಬಿದ್ದು ಕೊಳವಲೆ ಬಿಟ್ಟಿಲ್ಲ. ಹಲಸಿನ ಮರ ಕಡದರೆ ಹೋತು ಈ ಹಲಸಿನಕಾಯಿಗೆ ಬೇಕಾಗಿ. ಈ ಮರವ ಕಡದರೆ ಇಲ್ಲಿಂದ 50 ಮರಲ್ಲಿ ಒಳ್ಳೆ ಅಡಕೆ, ನೆರಳಾಗಿ ಅಡಕೆಯೂ ಆಗುತ್ತಿಲ್ಲ, ಕೊಳೆ ರೋಗವೇ ಬಪ್ಪದು. ಅಂಬಾಗ ಹಲಸಿನ ಮರದ ಹಲಸಿನಕಾಯಿ ಆಸೆಗೆ ಬೇಕಾಗಿ ಈ ಮರ ಕಡದಿಲ್ಲ. ಅಂಬಾಗ ಇದೆಲ್ಲ ಹಲಸಿನಕಾಯಿಗೆ ಒಂದೊಂದು ಹಲಸಿನಕಾಯಿ ಒಂದು 5,000 10,000 ರೇಟ್ ಹಿಡಿಯಬೇಕು ನಾವು. ಅಂದ್ರೆ ಕೊಳೆ ರೋಗ ಬಂದು ಇಲ್ಲಿಡೀ ಅಡಕೆ ಹೋಗ್ತಿಲ್ಲ. ಹೇಳಿದ್ದಪ್ಪ ವಿಷಯ. ದೂರಿಂದ ಸಲಗಿದ್ದರೆ ದೂರ ಇಲ್ಲ, ಆಚೆ ಅಲ್ಲಿ. ಹಲಸಿನಕಾಯಿ ತಾಳು ಮಾಡು. ಇದೆಲ್ಲ ಕೊಡೋದು ಲಾಯಕ ತಾಳು ಮಾಡು. ಇದು ಕಾಯಿ ಹಣ್ಣು ಅದು ಬಿದ್ದಪ್ಪಗ ಸಿಕ್ಕಪ್ಪಗ ತಿಮ್ಮ ಹೋಗು. ಆ ಗಂಡಿನ ತೆಗಿಬೇಕು.
ಆನಪ್ಪನ ಹತ್ರ ಇಲ್ಲಿ ಕೆರೆಯಲ್ಲಿ ಈಜುಲಕ್ಕಳಿಗೆ ಹೇಳಿದ್ದು. ಅದಕ್ಕಪ್ಪ ಇದು ಒಳ್ಳೆ ಆಳ ಇದ್ದು ಹೇಳಿ ಒಂದನೊಂದು ಸಣ್ಣ ಬೋಟ್ ಮಾಡಿ ಕೊಟ್ಟದು ಬ್ಯಾರಲ್ ಹಾಕಿ. ಅದರಲ್ಲಿ ಹಾಕಲಿ ಕೋಲಲ್ಲಿ ಹಾಕಿದ ಬೆದುರು, ಒಣಗಿಯ ಬೆದುರು ಹಾಕರೆ ಬಿಟ್ಟು ಇದು ಹಸಿ ಬೆದುರು ಹಾಕಿ ಬಿಟ್ಟದು. ಹಾಗೆ ಆದ ಬೆದುರಿನ ಗಿಡ. ಇದ್ದೇಳಿ ಈಜುಲ ಬತ್ತಾನ ಬೋಟಿಂಗ್ ಒಂದು ನೋಡಿ ಅಪ್ಪಗೆ ಬೆದುರು ಹುಟ್ಟಿ ಈ ಬೋಟ್ ಸಪರೇಟ್ ಆಗಿ ಹೋಯ್ತು. ಇದು ಎಷ್ಟುದ್ದ ಗಿಡ ಇದು.
ಹೇಗು ಆಟು ಲಾಯಕ ಕೊಂಡು ತಾಳು ಮಾಡು. ಇದ ಹೇಗಿದ್ದು ನೋಡಿ ಸೊಳ್ಳೆ ಸಣ್ಣ ಆಡರು ಫುಲ್ಲು ಸೊಳ್ಳೆ ಇದರಲ್ಲಿ. ಕಾಮ ಆಟ. ಹರೇ ರಾಮ.